ನಮಸ್ಕಾರ. ಜೂನ್ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನಡೆದಿರುವಂತಹ ಎಸ್ ಎಸ್ ಎಲ್ ಸಿ ಪೂರಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯ ಮಾದರಿ ಕೀ ಉತ್ತರಗಳು ಇಲಾಖೆಯಿಂದ ಪ್ರಕಟಿಸುವಂತದ್ದಾಗಿದೆ. ಈ ಇಲಾಖೆಯಿಂದ ಪ್ರಕಟಿಸಿರುವಂತಹ ಮಾದರಿ ಕೀ ಉತ್ತರಗಳನ್ನ ಈ ವಿಡಿಯೋದಲ್ಲಿ ಅಭ್ಯಾಸ ಮಾಡ್ಕೊಂಡು ಬರೋಣ. ದಿನಾಂಕ ಮೂವತ್ತು ಆರು ಎರಡ್ ಸಾವಿರದ ಇಪ್ಪತ್ತೆರಡರಂದು ನಡೆದಿರುವಂತಹ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಪೂರಕ ಪರೀಕ್ಷೆ ಆಗಿರುವಂತದ್ದು ಸಮಾಜ ವಿಜ್ಞಾನ ವಿಷಯದ ವಿಷಯ ಸಂಕೇತ ಏಟಿ ಫೈವ್ ಕೆ ಆಗಿರುವಂತದ್ದು, ಕನ್ನಡ ಮಾಧ್ಯಮದ ಮಾದರಿ ಉತ್ತರಗಳಾಗಿರುವಂಥದ್ದು. ಹೇಗೆ ಬರೆದಿದ್ದೆ ಅದಲ್ಲಿ ಎಷ್ಟು ಅಂಕಗಳು ದೊರೆಯುತ್ತವೆ ಅನ್ನೋ ಒಂದು ಅಂಶವನ್ನು ಸಹ ಇಲ್ಲಿ ತಿಳಿದುಕೊಳ್ಳುವುದಕ್ಕೆ ಸಾಧ್ಯವಾಗುವಂತದ್ದಾಗಿದೆ. ಇಲ್ಲಿ ಮೊದಲನೇ ವಿಭಾಗದಲ್ಲಿ ಬಹು ಆಯ್ಕೆ ಪ್ರಶ್ನೆಗಳಿರುವಂಥದ್ದು, ಎಂಟು ಬಹು ಆಯ್ಕೆ ಪ್ರಶ್ನೆ ಇರುವಂಥದ್ದು. ಪ್ರತಿಯೊಂದು ಸರಿ ಉತ್ತರಕ್ಕೂ ಒಂದು ಅಂಕ, ಒಟ್ಟು ಎಂಟು ಅಂಕಗಳು ಈ ವಿಭಾಗದಲ್ಲಿ ಇರುವಂತದ್ದಾಗಿದೆ. ಮೊದಲನೇ ಪ್ರಶ್ನೆ, ಮೊದಲನೇ ಆಂಗ್ಲೋ ಮರಾಠ ಯುದ್ಧದ ಬಳಿಕ ಪೇಶ್ವೆಯಾದವನು ಕೇಳಿರುವಂಥದ್ದು. ಸರಿಯಾಗಿರುವಂತಹ ಉತ್ತರ ಬಿ ಆಯ್ಕೆ ಎರಡನೇ ಮಾಧವರಾವ್ ಅಂತ ಹೇಳಿ ಉತ್ತರಿಸಿದೆ. ಅದಲ್ಲಿ ಸಂಪೂರ್ಣವಾಗಿರುವಂತಹ ಒಂದು ಅಂಕ ಇಲ್ಲಿ ಸಂಪಾದನೆ ಆಗುವಂಥದ್ದು ಆಗಿದೆ. ಇನ್ನು ಎರಡನೇ ಪ್ರಶ್ನೆ ಇರುವಂತದ್ದು, ಸಂಪತ್ತಿನ ಸೋರುವಿಕೆ ಸಿದ್ಧಾಂತವನ್ನು ವಿವರಿಸಿದವರು ಕೇಳಿರುವಂತದ್ದಾಗಿದೆ. ಎ ಆಯ್ಕೆ ದಾದಾಬಾಯಿ ನೌರೋಜಿ ಅಂತ ಹೇಳಿ ಉತ್ತರಿಸಿದೆ. ಅದಲ್ಲಿ ಒಂದು ಅಂಕ ದೊರೆಯುವಂತದ್ದಾಗಿದೆ. ಇನ್ನು ಮೂರನೇ ಪ್ರಶ್ನೆ ಇರುವಂತದ್ದು, ಅಲಿಪ್ತ ನೀತಿಯನ್ನು ತನ್ನ ವಿದೇಶಾಂಗ ನೀತಿಯಲ್ಲಿ ಅಳವಡಿಸಿಕೊಂಡ ರಾಷ್ಟ್ರ ಕೇಳಿರುವಂತದ್ದು. ಡಿ ಆಯ್ಕೆ ಭಾರತ ಉತ್ತರಿಸಿದೆ. ಅದಲ್ಲಿ ಒಂದು ಅಂಕ ದೊರೆಯುವಂತದ್ದಾಗಿದೆ. ಇನ್ನು ನಾಲ್ಕನೇ ಪ್ರಶ್ನೆ, ಅಣ್ಣಾಮಲೈ ವನ್ಯಜೀವಿ ಧಾಮ ಇರುವ ರಾಜ್ಯ ಕೇಳಿರುವಂತದ್ದಾಗಿದೆ. ಸಿ ಆಯ್ಕೆ ತಮಿಳುನಾಡು ಆಗಿರುವಂತದ್ದು ಆಗಿದೆ. ಇನ್ನು ಐದನೇ ಪ್ರಶ್ನೆ, ಒಂದು ವರ್ಷದ ಅವಧಿಯಲ್ಲಿ ದೇಶದಲ್ಲಿ ಉತ್ಪಾದಿಸುವ ಎಲ್ಲ ಸರಕು ಸೇವೆಗಳ ಒಟ್ಟು ಮೌಲ್ಯ, ಎಲ್ಲಾ ಸರಕು ಸೇವೆಗಳ ಒಟ್ಟು ಮೌಲ್ಯ ಕೇಳಿರುವಂತದ್ದು. ಇದು ಏನಾಗುವಂಥದ್ದು? ಸಿ ಆಯ್ಕೆ ರಾಷ್ಟ್ರೀಯ ವರಮಾನ ಆಗುವಂಥದ್ದು ಆಗಿದೆ. ಇನ್ನು ಆರನೇ ಪ್ರಶ್ನೆ, ಭಾರತದಲ್ಲಿ ಗ್ರಾಹಕ ಸಂರಕ್ಷಣಾ ಕಾಯ್ದೆ ಜಾರಿಗೆ ಬಂದ ವರ್ಷ ಕೇಳಿರುವಂತದ್ದು. ಇದು ಜಾರಿಗೆ ಬಂದಿರುವಂತಹ ವರ್ಷ ಡಿ ಆಯ್ಕೆ ಸಾವಿರದ ಒಂಬೈನೂರ ಎಂಬತ್ತಾರು ಆಗಿರುವಂಥದ್ದು. ಇನ್ನು ಏಳನೇ ಪ್ರಶ್ನೆ, ಇದು ಒಂದು ಪ್ರಮುಖ ಮಹಿಳಾ ಚಳುವಳಿಯಾಗಿದೆ. ಎ ಆಯ್ಕೆ ಮದ್ಯಪಾನ ನಿಷೇಧ ಚಳುವಳಿಯು ಪ್ರಮುಖವಾಗಿರುವಂತಹ ಮಹಿಳಾ ಚಳುವಳಿಯಾಗಿರುವಂತದ್ದು ಆಗಿದೆ. ಇನ್ನು ಎಂಟನೇ ಪ್ರಶ್ನೆ, ಸಂಭಾವನೆ ರಹಿತ ದುಡಿಮೆಗೆ ಒಂದು ಉತ್ತಮ ಉದಾಹರಣೆ. ಇಲ್ಲಿ ನೋಡಿ, ಸಂಭಾವನೆ ರಹಿತ, ಇಲ್ಲಿ ಸ್ವಲ್ಪನೇ ವ್ಯತ್ಯಾಸ ಇರ್ತದೆ. ಸಂಭಾವನೆ ಸಹಿತ, ಸಂಭಾವನೆ ರಹಿತ. ಇಲ್ಲಿರುವಂತದ್ದು ಸಂಭಾವನೆ ರಹಿತ ಅಂತ ಹೇಳಿ ಕೇಳಿರುವಂತದ್ದಾಗಿದೆ. ಇಲ್ಲಿ ಬರುವಂತದ್ದು ನಾಲ್ಕು ಆಯ್ಕೆಗಳಲ್ಲಿ ಬಿ ಆಯ್ಕೆ ಆತ್ಮ ಸಂತೋಷಕ್ಕಾಗಿ ಚಿತ್ರ ಬಿಡಿಸುವುದು ಸಂಭಾವನೆ ರಹಿತ ದುಡಿಮೆ. ಇಲ್ಲಿ ಯಾವುದೇ ರೀತಿಯಾಗಿರುವಂತಹ ಸಂಭಾವನೆ ಪಡೆಯುವುದಿಲ್ಲ, ಇಲ್ಲಿ ಸಂತೋಷಕ್ಕಾಗಿ ಚಿತ್ರ ಬಿಡಿಸುವಂತದ್ದು ಆಗಿದೆ. ಇನ್ನು ಎರಡನೇ ವಿಭಾಗದಲ್ಲಿ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಹೇಳಿ ಕೇಳಿರುವಂತದ್ದಾಗಿದೆ. ಎಂಟು ಪ್ರಶ್ನೆ ಇವೆ, ಪ್ರತಿಯೊಂದಕ್ಕೂ ಒಂದು ಅಂಕದಂತೆ ಒಟ್ಟು ಎಂಟು ಅಂಕಗಳು ಈ ವಿಭಾಗದಲ್ಲಿ ಇರುವಂತದ್ದಾಗಿದೆ. ಒಂಬತ್ತನೇ ಪ್ರಶ್ನೆ ಇರುವಂತದ್ದು, ವಿಶ್ವ ಗ್ರಾಹಕ ಆಂದೋಲನ ಚರಿತ್ರೆಯಲ್ಲಿ ಮಾರ್ಚ್ ಹದಿನೈದು ಸಾವಿರದ ಒಂಬೈನೂರ ಅರವತ್ತೆರಡು ಏಕೆ ಒಂದು ಮಹತ್ವದ ದಿನವಾಗಿದೆ ಅಂತ ಕೇಳಿರುವಂತದ್ದು. ಏಕೆ ಅಂದಾಗ ಜಾನ್ ಎಫ್ ಕೆನಡಿ ಸಂರಕ್ಷತೆ, ಮಾಹಿತಿ, ನಿವೇದನೆ ಮತ್ತು ಪರಿಹಾರ ಹಕ್ಕುಗಳ ವಿಧೇಯಕ ಅಂಗೀಕಾರ ಮಾಡಿದರು. ಹಾಗಾಗಿ ಒಂದು ಮಹತ್ವದ ದಿನವಾಗಿರುವಂತದ್ದು ಆಗಿದೆ. ಇನ್ನು ಹತ್ತನೇ ಪ್ರಶ್ನೆ, ಉಷ್ಣವಲಯದ ಎಲೆ ಉದುರುವ ಕಾಡುಗಳನ್ನು ಮಾನ್ಸೂನ್ ಕಾಡುಗಳು ಎಂದು ಏಕೆ ಕರೆಯುತ್ತಾರೆ ಅಂತ ಹೇಳಿ ಕೇಳಿರುವಂತದ್ದು. ಮರಗಳು ವಸಂತ ಋತು ಮತ್ತು ಬೇಸಿಗೆ ಆರಂಭದಲ್ಲಿ ಎಲೆಗಳನ್ನು ಉದುರಿಸ್ತವೆ, ಹಾಗಾಗಿ ಇವುಗಳನ್ನು ಎಲೆ ಉದುರಿಸುವ ಕಾಡುಗಳು.
ವಸಂತ ಋತು ಮತ್ತು ಬೇಸಿಗೆ ಆರಂಭದಲ್ಲಿ ಎಲೆ ಉದುರಿಸುವ ಕಾರಣಕ್ಕೋಸ್ಕರನೇ ಇವುಗಳನ್ನ ಎಲೆ ಉದುರಿಸುವ ಕಾಡುಗಳು ಅಂತ ಹೇಳಿ ಕರೆಯುವಂತದ್ದಾಗಿದೆ. ಇನ್ನು ಹನ್ನೊಂದನೇ ಪ್ರಶ್ನೆ, ಚಿಪ್ಕೋ ಚಳುವಳಿಯ ಪ್ರಮುಖ ಪರಿಣಾಮವೇನು ಅಂತ ಹೇಳಿ ಕೇಳಿರುವಂತ. ಮರಗಳನ್ನು ಕಡಿಯಲು ಸರ್ಕಾರ ನೀಡಿದ ಅನುಮತಿಯನ್ನ ಹಿಂಪಡೆಯಲಾಯಿತು. ಈ ಚಳುವಳಿಯ ಕಾರಣದಿಂದಾಗಿ ಆ ಅನುಮತಿಯನ್ನ ಹಿಂಪಡೆಯಲಾಯಿತು. ಇನ್ನು ಹನ್ನೆರಡನೇ ಪ್ರಶ್ನೆ, ಬೇಸಿಗೆಯಲ್ಲಿ ಭಾರತ ಉಷ್ಣಾಂಶವು ಹೆಚ್ಚಾಗಿರಲು ಕಾರಣವೇನು ಅಂತ ಹೇಳಿ ಕೇಳಿರುವಂತದ್ದು. ಸೂರ್ಯನ ಲಂಬ ಕಿರಣಗಳು ಉತ್ತರಾರ್ಧ ಗೋಳದ ಮೇಲೆ ಬೀಳುವುದು, ಆ ಕಾರಣಕ್ಕೋಸ್ಕರ ಬೇಸಿಗೆಯಲ್ಲಿ ಭಾರತ ಉಷ್ಣಾಂಶ ಹೆಚ್ಚಾಗಿರ್ತದೆ. ಇನ್ನು ಹದಿಮೂರನೇ ಪ್ರಶ್ನೆ, ಸಹಾಯಕ ಸೈನ್ಯ ಪದ್ಧತಿಯನ್ನು ಜಾರಿಗೆ ತಂದವರು ಯಾರು ಅಂತ ಕೇಳಿರುವಂತದ್ದು. ಸಹಾಯಕ ಸೈನ್ಯ ಪದ್ಧತಿ ಜಾರಿಗೆ ತಂದವರು ವೆಲ್ಲೆಸ್ಲಿ ಆಗಿರುವಂತದ್ದು. ಇನ್ನು ಹದಿನಾಲ್ಕನೇ ಪ್ರಶ್ನೆ, ಎರಡನೇ ಆಂಗ್ಲೋ ಮೈಸೂರು ಯುದ್ಧವನ್ನು ಕೊನೆಗಾಣಿಸಿದ ಒಪ್ಪಂದ ಯಾವುದು ಅಂತ ಹೇಳಿ ಕೇಳಿರುವಂತದ್ದು. ಎರಡನೇ ಆಂಗ್ಲೋ ಮೈಸೂರು ಯುದ್ಧವನ್ನು ಕೊನೆಗಾಣಿಸಿದ ಒಪ್ಪಂದ ಮಂಗಳೂರು ಒಪ್ಪಂದ. ಇನ್ನು ಹದಿನೈದನೇ ಪ್ರಶ್ನೆ, ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಭಾರತ ಮೇಲೆ ಆಕ್ರಮಣ ಮಾಡಿದ ನೆರೆಯ ರಾಷ್ಟ್ರ ಯಾವುದು ಅಂತ ಕೇಳಿರುವಂತದ್ದು. ನೆರೆಯ ರಾಷ್ಟ್ರ ಇರುವಂತದ್ದು ಚೀನಾವಾಗಿದೆ. ಇನ್ನು ಹದಿನಾರನೇ ಪ್ರಶ್ನೆ, ಭಾರತ ನೈಜ ಅಭಿವೃದ್ಧಿ ಎಂದರೆ ಅದರ ಗ್ರಾಮಗಳ ಅಭಿವೃದ್ಧಿ ಎಂದು ಹೇಳಿದವರು ಯಾರು? ಭಾರತ ನೈಜ ಅಭಿವೃದ್ಧಿ ಎಂದರೆ ಅದರ ಗ್ರಾಮಗಳ ಅಭಿವೃದ್ಧಿ ಎಂದು ಹೇಳಿದವರು ಮಹಾತ್ಮ ಗಾಂಧೀಜಿಯವರು. ಇನ್ನು ಮೂರನೇ ವಿಭಾಗದಲ್ಲಿ ಎರಡರಿಂದ ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸುವ ಪ್ರಶ್ನೆಗಳನ್ನ ಕೇಳಿರುವಂತದ್ದಾಗಿದೆ. ಎರಡು ಅಂಕದ ಪ್ರಶ್ನೆಗಳಿರುವಂತದ್ದು. ಇಲ್ಲಿ ಎಂಟು ಪ್ರಶ್ನೆಗಳಿವೆ, ಒಟ್ಟು ಹದಿನಾರು ಅಂಕಗಳು ಈ ವಿಭಾಗದಲ್ಲಿರುವಂತದ್ದಾಗಿದೆ. ಹದಿನೇಳನೇ ಪ್ರಶ್ನೆ, ಬಕ್ಸರ್ ಕದನದ ಪರಿಣಾಮಗಳನ್ನು ತಿಳಿಸಿ ಅಂತ ಹೇಳಿ ಕೇಳಿರುವಂತದ್ದು. ಏನ್ ಪರಿಣಾಮಗಳು ಬೀರಿವೆ ಅನ್ನೋದನ್ನ ತಿಳಿಸಬೇಕಾಗಿರುವಂತದ್ದು. ದಿವಾನಿ ಹಕ್ಕು ನೀಡಿಕೆ, ಇಪ್ಪತ್ತಾರು ಲಕ್ಷ ರೂಪಾಯಿಗಳು ಬಂಗಾಳದ ಮೇಲಿನ ಹಕ್ಕು ನೀಡಿಕೆ, ಐವತ್ತು ಲಕ್ಷ ರೂಪಾಯಿ ಯುದ್ಧ ನಷ್ಟ ಪರಿಹಾರ, ಬಂಗಾಳದ ಪೂರ್ಣ ಆಡಳಿತ ಕಂಪನಿಗೆ, ಮೀರ್ ಜಾಫರ್ನ ಮಗನಿಗೆ ನಿವೃತ್ತಿ ವೇತನ. ಈ ರೀತಿಯಾಗಿ ಇಲ್ಲಿ ಉತ್ತರಿಸಿದೆ ಆದಲ್ಲಿ ಎರಡು ಅಂಕಗಳು ದೊರೆಯುವಂತದ್ದಾಗಿದೆ. ಇನ್ನು ಹದಿನೆಂಟನೇ ಪ್ರಶ್ನೆ, ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಪೋರ್ಚುಗೀಸರಿಂದ ಗೋವಾವನ್ನು ಹೇಗೆ ವಿಮುಕ್ತಿಗೊಳಿಸಲಾಯಿತು ಅಂತ ಕೇಳಿರುವಂತದ್ದು. ನಿರಂತರ ಚಳುವಳಿ, ಗೋವಾವನ್ನು ತೆರವುಗೊಳಿಸಲು ಆದೇಶ, ಸತ್ಯಾಗ್ರಹಿಗಳ ವಿಮೋಚನಾ ಹೋರಾಟ, ಸಾವಿರದ ಒಂಬೈನೂರ ಅರವತ್ತೊಂದು ಸೈನ್ಯದ ಮಧ್ಯಪ್ರವೇಶದಿಂದ ಗೋವಾದ ವಶ. ಈ ರೀತಿಯಾಗಿ ಉತ್ತರಿಸಿದೆ ಆದಲ್ಲಿ ಎರಡು ಅಂಕ ದೊರೆಯುವಂತದ್ದಾಗಿದೆ. ಇನ್ನು ಹತ್ತೊಂಬತ್ತನೇ ಪ್ರಶ್ನೆ, ಭಾರತದ ವಿದೇಶಾಂಗ ನೀತಿಯ ಮೇಲೆ ಯಾವ ಅಂಶಗಳು ಪ್ರಭಾವ ಬೀರಿವೆ ಅಂತ ಹೇಳಿ ಕೇಳಿರುವುದು. ಈ ಪ್ರಶ್ನೆಗೆ ಆಯ್ಕೆ ಇರುವಂತದ್ದು ಅಥವಾ ಪ್ರಶ್ನೆ ಸಹ ಆಯ್ಕೆ ಇರುವಂತದ್ದಾಗಿದೆ. ದ್ವಿತೀಯ ಮಹಾಯುದ್ಧದ ಬಳಿಕ ಎದುರಾದ ಪ್ರಮುಖ ಸಮಸ್ಯೆಗಳಾವುವು ಅಂತ. ಇದರಲ್ಲಿ ಯಾವುದು ಸುಲಭ ಅನಿಸ್ತೋ ಅದನ್ನ ಉತ್ತರಿಸಬಹುದಾಗಿರುವಂತದ್ದು. ಪ್ರಾಕ್ಟೀಸ್ ಮಾಡಿಕೊಳ್ಳುವಾಗ ಎರಡನ್ನು ಪ್ರಾಕ್ಟೀಸ್ ಮಾಡಿಕೊಳ್ಳಬೇಕಾಗಿರುವಂತದ್ದು. ಇಲ್ಲಿ ಭಾರತ ವಿದೇಶಾಂಗ ನೀತಿಯ ಮೇಲೆ ಯಾವ ಅಂಶಗಳು ಪ್ರಭಾವ ಬೀರಿವೆ ಅಂದಾಗ ರಾಷ್ಟ್ರೀಯ ಹಿತಾಸಕ್ತಿಗಳು, ಭೌಗೋಳಿಕ ಅಂಶಗಳು, ರಾಜಕೀಯ ಪರಿಸ್ಥಿತಿ, ಆರ್ಥಿಕ ವ್ಯವಸ್ಥೆ, ರಕ್ಷಣಾ ಸಾಮರ್ಥ್ಯ, ಜನಾಭಿಪ್ರಾಯ, ಅಂತಾರಾಷ್ಟ್ರೀಯ ಪರಿಸರ. ಇವುಗಳಲ್ಲಿ ಯಾವುದಾದ್ರೂ ನಾಲ್ಕು ಪಾಯಿಂಟ್ಸ್ ಗಳನ್ನು ಉತ್ತರಿಸಿದೆ ಅದಲ್ಲೂ ಒಂದೊಂದಕ್ಕೆ ಅರ್ಧ ಅರ್ಧ ಅಂಕದಂತೆ ಒಟ್ಟು ಎರಡು ಅಂಕಗಳು ಇಲ್ಲಿ ದೊರೆಯುವಂತದ್ದಾಗಿದೆ. ಇನ್ನು ಅಥವಾ ಪ್ರಶ್ನೆ ಇರುವಂತದ್ದು, ಅಥವಾ ಪ್ರಶ್ನೆ ಏನಿದೆ, ದ್ವಿತೀಯ ಮಹಾಯುದ್ಧದ ಬಳಿಕ ಎದುರಾದ ಪ್ರಮುಖ ಸಮಸ್ಯೆಗಳಾವುವು ಅನ್ನೋದು ಅಥವಾ ಪ್ರಶ್ನೆ ಇರುವಂತದ್ದಾಗಿದೆ. ಪ್ರಮುಖ ಸಮಸ್ಯೆಗಳು ಮಾನವ ಹಕ್ಕುಗಳ ನಿರಾಕರಣೆ, ಶಸ್ತ್ರಾಸ್ತ್ರಗಳ ಪೈಪೋಟಿ, ಆರ್ಥಿಕ ಅಸಮಾನತೆ, ವರ್ಣಭೇದ ನೀತಿ, ಭಯೋತ್ಪಾದಕ. ಇವುಗಳಲ್ಲಿ ಯಾವುದಾದ್ರೂ ನಾಲ್ಕು ಉತ್ತರಿಸದೆ ಅದಲ್ಲೂ ಎರಡು ಅಂಕಗಳು ದೊರೆಯುವಂತದ್ದಾಗಿದೆ. ಇನ್ನು ಇಪ್ಪತ್ತನೇ ಪ್ರಶ್ನೆ ಇರುವಂತದ್ದು ಅಸಂಘಟಿತ ವಲಯದ ದುಡಿಮೆಗಾರರ ಸವಾಲುಗಳನ್ನು ಪಟ್ಟಿ ಮಾಡಿ ಅಂತ ಹೇಳಿ ಕೇಳಿರುವಂಥದ್ದು. ಅಥವಾ ಈ ಪ್ರಶ್ನೆಗೆ ಆಯ್ಕೆ ಇರುವಂತದ್ದು ಪ್ರಮುಖ ಪರಿಸರ ಚಳುವಳಿಗಳನ್ನು ಪಟ್ಟಿ ಮಾಡಿ ಅಂತ ಹೇಳಿ ಕೇಳಿರುವಂಥದ್ದು. ಇಲ್ಲಿ ಮೊದಲನೇ ಪ್ರಶ್ನೆ ಉತ್ತರ ನೋಡೋಣ. ಅಸಂಘಟಿತ ವಲಯದ ದುಡಿಮೆಗಾರರ ಸವಾಲುಗಳು ಅಂದಾಗ ವಲಸೆ, ಸಾಮಾಜಿಕ ಭದ್ರತೆ, ಕಾನೂನಿನ ಚೌಕಟ್ಟು, ಬಾಲಕಾರ್ಮಿಕತೆ, ದೈಹಿಕ ಮತ್ತು ಮಾನಸಿಕ ದೌರ್ಜನ್ಯ. ಇನ್ನು ಅಥವಾ ಪ್ರಶ್ನೆ ನೋಡಿದಾಗ ಅಥವಾ ಪ್ರಶ್ನೆ ಇರುವಂತದ್ದು ಪ್ರಮುಖ ಪರಿಸರ ಚಳುವಳಿಗಳನ್ನು ಪಟ್ಟಿ ಮಾಡಿ. ಪ್ರಮುಖವಾಗಿರುವಂತಹ ಪರಿಸರ ಚಳುವಳಿಗಳಿರುವಂತದ್ದು ಚಿಪ್ಕೋ ಚಳುವಳಿ, ಅಪ್ಪಿಕೋ ಚಳುವಳಿ, ನರ್ಮದಾ ಬಚಾವೋ ಆಂದೋಲನ, ಮೌನ ಕಣಿವೆ ಆಂದೋಲನ, ಕರ್ನಾಟಕ ಕರಾವಳಿ ತೀರದ ಪರಿಸರ ಚಳುವಳಿ, ಕೈಗಾ ಅಣುಸ್ಥಾವರ ವಿರೋಧಿ ಚಳುವಳಿ. ಇವುಗಳಲ್ಲಿ ಯಾವ್ದಾದ್ರು ನಾಲ್ಕನ್ನು ಉತ್ತರಿಸದೆ ಅದಲ್ಲೂ ಸಂಪೂರ್ಣವಾಗಿರುವಂತಹ ಎರಡು ಅಂಕಗಳು ಇಲ್ಲಿ ದೊರೆಯುವಂತದ್ದಾಗಿದೆ. ಇನ್ನು ಮುಂದಿನ ಪ್ರಶ್ನೆ ಇರುವಂತದ್ದು ಇಪ್ಪತ್ತೆರಡನೇ ಪ್ರಶ್ನೆ, ಭಾರತದ ಪ್ರಮುಖ ಪ್ರಾಕೃತಿಕ ವಿಭಾಗಗಳಾವುವು ಅನ್ನೋದು ಪ್ರಶ್ನೆ ಇರುವಂತದ್ದಾಗಿದೆ. ಇಲ್ಲಿ ಪ್ರಮುಖವಾಗಿರುವಂತಹ ಪ್ರಾಕೃತಿಕ ವಿಭಾಗಗಳಿರುವಂತದ್ದು ಉತ್ತರದ ಪರ್ವತಗಳು, ಉತ್ತರದ ಮೈದಾನಗಳು, ಪರ್ಯಾಯ ಪ್ರಸ್ಥಭೂಮಿ, ಕರಾವಳಿ ಮೈದಾನ ಮತ್ತು ದ್ವೀಪಗಳು. ಇನ್ನು ಇಪ್ಪತ್ತೆರಡನೇ ಪ್ರಶ್ನೆ, ಮಣ್ಣಿನ ಸವೆತಕ್ಕೆ ಕಾರಣಗಳೇನು ಅನ್ನೋದು ಪ್ರಶ್ನೆಯಾಗಿರುವಂಥದ್ದು. ಮಣ್ಣಿನ ಸವೆತಕ್ಕೆ ಕಾರಣಗಳು ಅರಣ್ಯನಾಶ, ಅತಿಯಾಗಿ ಮೇಯಿಸುವುದು, ವರ್ಗಾವಣೆ ಬೇಸಾಯ ಪದ್ಧತಿ, ಅವೈಜ್ಞಾನಿಕ ಬೇಸಾಯ ಪದ್ಧತಿ, ಇಟ್ಟಿಗೆ ಹೆಂಚು ತಯಾರಿಕೆಗೆ ಬಳಕೆ, ನದಿ, ಹಿಮನದಿ, ಮಾರುತ, ಸಮುದ್ರ ಅಲೆಗಳು, ಅತಿಯಾದ ನೀರಾವರಿ. ಇವುಗಳಲ್ಲಿ ಯಾವುದಾದ್ರೂ ನಾಲ್ಕು ಪಾಯಿಂಟ್ಸ್ ಅನ್ನು ಉತ್ತರಿಸದೆ ಅದಲ್ಲೂ ಸಹ ಸಂಪೂರ್ಣವಾಗಿರುವಂತಹ ಎರಡು ಅಂಕಗಳು ಇಲ್ಲಿ ದೊರೆಯುವಂಥದ್ದು ಆಗಿದೆ. ಇನ್ನು ಇಪ್ಪತ್ಮೂರನೇ ಪ್ರಶ್ನೆ, ಆರ್ಥಿಕ ಅಭಿವೃದ್ಧಿಯ ಉದ್ದೇಶಗಳನ್ನು ತಿಳಿಸಿ ಅಂತ ಕೇಳಿರುವಂಥದ್ದು. ಆರ್ಥಿಕ ಅಭಿವೃದ್ಧಿಯ ಉದ್ದೇಶ ವರಮಾನ ಹೆಚ್ಚಳ, ಬರ ಬಡತನ, ನಿರುದ್ಯೋಗ, ಅಸಮಾನತೆ ಇಳಿಕೆ, ಪರಿಸರ ಸಂರಕ್ಷಣೆ, ಎಲ್ಲ ಜನರ ಕಲ್ಯಾಣ. ಈ ರೀತಿಯಾಗಿ ಉತ್ತರಿಸಿದೆ ಅದರಲ್ಲಿ ಎರಡು ಅಂಕ ದೊರೆಯುವಂಥದ್ದು. ಇನ್ನು ಇಪ್ಪತ್ನಾಲ್ಕನೇ ಪ್ರಶ್ನೆ, ಈ ವಿಭಾಗದಲ್ಲಿ ಕೊನೆಯ ಪ್ರಶ್ನೆ ಆಗಿರುವಂಥದ್ದು, ಬ್ಯಾಂಕ್ ಖಾತೆಯ ವಿಧಗಳಾವುವು ಅಂತ ಕೇಳಿರುವಂಥದ್ದು. ಈ ಬ್ಯಾಂಕ್ ಖಾತೆಯ ವಿಧಗಳು ಪ್ರಮುಖವಾಗಿ ನಾಲ್ಕು ವಿಧಗಳಿರುವಂಥದ್ದು: ಉಳಿತಾಯ ಖಾತೆ, ಚಾಲ್ತಿ ಖಾತೆ, ಆವರ್ತ ಠೇವಣಿ ಖಾತೆ, ನಿಶ್ಚಿತ ಠೇವಣಿ ಖಾತೆ. ಹೀಗೆ ಉತ್ತರಿಸಿದೆ ಅದರಲ್ಲಿ ಎರಡು ಅಂಕ ಇಲ್ಲಿ ದೊರೆಯುವಂತದ್ದಾಗಿದೆ. ಇನ್ನು ನಾಲ್ಕನೇ ವಿಭಾಗ ಬಂದಾಗ ಆರು ವಾಕ್ಯಗಳಲ್ಲಿ ಉತ್ತರಿಸುವ ಪ್ರಶ್ನೆಗಳನ್ನು ಕೇಳಿರುವಂತದ್ದಾಗಿದೆ. ಅಂದ್ರೆ ಮೂರು ಅಂಕದ ಒಂಬತ್ತು ಪ್ರಶ್ನೆಗಳು ಇಲ್ಲಿರುವಂಥದ್ದು. ಒಟ್ಟು ಇಪ್ಪತ್ತೇಳು ಪ್ರಶ್ನೆ ಅಂಕಗಳು ಈ ವಿಭಾಗದಲ್ಲಿ ಇರುವಂತದ್ದಾಗಿದೆ. ಇಪ್ಪತ್ತೈದನೇ ಪ್ರಶ್ನೆ, ಬ್ರಿಟಿಷ್ ಶಿಕ್ಷಣವು ಭಾರತೀಯರ ಮೇಲೆ ಹೇಗೆ ಪ್ರಭಾವ ಬೀರಿತು ಅನ್ನೋದು ಪ್ರಶ್ನೆ ಆಗಿರುವಂಥದ್ದು. ಅಥವಾ ಈ ಪ್ರಶ್ನೆಗೆ ಆಯ್ಕೆ ಇರುವಂಥದ್ದು, ಸಂಗೊಳ್ಳಿ ರಾಯಣ್ಣನು ಬ್ರಿಟಿಷರ ವಿರುದ್ಧ ಹೇಗೆ ಹೋರಾಡಿದನು ಅಂತ ಕೇಳಿರುವಂಥದ್ದು. ಈ ಎರಡರಲ್ಲಿ ಯಾವುದು ಸುಲಭ ಅನ್ನಿಸ್ತದೆ ಅದನ್ನ ಉತ್ತರಿಸಬಹುದಾಗಿರುವಂಥದ್ದು. ಬ್ರಿಟಿಷ್ ಶಿಕ್ಷಣವು ಭಾರತೀಯರ ಮೇಲೆ ಹೇಗೆ ಪ್ರಭಾವ ಬೀರಿತು ಅಂದಾಗ ಆಧುನಿಕತೆ, ಜಾತ್ಯತೀತತೆ, ಪ್ರಜಾಪ್ರಭುತ್ವ, ವೈಜ್ಞಾನಿಕ ಆಲೋಚನಾ ಕ್ರಮ, ರಾಷ್ಟ್ರೀಯವಾದಿ ದೃಷ್ಟಿಕೋನದ ಬೆಳವಣಿಗೆ, ಸ್ಥಳೀಯ ಭಾಷೆ, ಸಾಹಿತ್ಯ ರಚನೆ, ವೃತ್ತಪತ್ರಿಕೆಗಳು, ಸಾಮಾಜಿಕ ಧಾರ್ಮಿಕ ಸುಧಾರಣಾ ಚಳುವಳಿಗಳು, ಆಲೋಚನಾ ಕ್ರಮದಲ್ಲಿ ನಾವೀನ್ಯತೆ, ಸ್ವಾತಂತ್ರ್ಯ ಚಳುವಳಿಗಳ ಪ್ರಭಾವ, ಇನ್ನು ಸಾಂಸ್ಕೃತಿಕ ಪರಂಪರೆ ಅರಿವು. ಇವಿಷ್ಟು ಪಾಯಿಂಟ್ಸ್ ನಲ್ಲಿ ಯಾವ್ದಾದ್ರು ಆರು ಪಾಯಿಂಟ್ಸ್ ಉತ್ತರಿಸಿದೆ ಅದರಲ್ಲೂ ಮೂರು ಅಂಕಗಳು ದೊರೆಯುವಂತದ್ದಾಗಿದೆ.
ಇನ್ನು ಅಥವಾ ಪ್ರಶ್ನೆ ಇರುವಂತದ್ದು, ಸಂಗೊಳ್ಳಿ ರಾಯಣ್ಣನು ಬ್ರಿಟಿಷರ ವಿರುದ್ಧ ಹೇಗೆ ಹೋರಾಡಿದನು ಅನ್ನೋದು ಪ್ರಶ್ನೆ ಇರುವಂತದ್ದಾಗಿ. ಹೇಗೆ ಹೋರಾಡಿದನು ಅಂತ ಹೇಳಿ ನೋಡಿದಾಗ, ಕಿತ್ತೂರಿನ ಸ್ವಾತಂತ್ರ್ಯಕ್ಕಾಗಿ ಹೋರಾಟ, ಚೆನ್ನಮ್ಮಳ ಜೊತೆಯಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಟ, ಸೈನಿಕರ ಸಂಘಟನೆ, ಗುಪ್ತ ಸಭೆಗಳು, ತಾಲೂಕು ಕಚೇರಿ ಖಜಾನೆಗಳ ಲೂಟಿ, ನಂದಗಡ, ಖಾನಾಪುರ, ಸಂಪಗಾವಿ ಕಾರ್ಯಾಚರಣೆ ಸ್ಥಳಗಳು, ಇಂಗ್ಲಿಷರ ಸಂಚು, ರಾಯಣ್ಣನ ಬಂಧನ, ಗಲ್ಲು ಶಿಕ್ಷೆ. ಇವುಗಳಲ್ಲಿ ಯಾವ್ದಾದ್ರು ಆರು ಪಾಯಿಂಟ್ಸ್ ಉತ್ತರಿಸಿದೆ ಅದರಲ್ಲೂ ಸಂಪೂರ್ಣವಾಗಿರುವಂತಹ ಮೂರು ಅಂಕಗಳು ದೊರೆಯುವಂಥದ್ದು. ಇನ್ನು ಇಪ್ಪತ್ತಾರನೇ ಪ್ರಶ್ನೆ, ಆರ್ಯ ಸಮಾಜದ ಉದ್ದೇಶಗಳಾವುವು ಅಂತ ಹೇಳಿ ಪ್ರಶ್ನೆ ಇರುವಂಥದ್ದು. ಒಬ್ಬನೇ ದೇವರಲ್ಲಿ ನಂಬಿಕೆ, ಜಾತಿ ಪದ್ಧತಿಯ ತಿರಸ್ಕಾರ, ಅಂತರ್ಜಾತಿ ವಿವಾಹಕ್ಕೆ ಪ್ರೋತ್ಸಾಹ, ಬಹುಪತ್ನಿತ್ವ, ಬಾಲ್ಯ ವಿವಾಹ ತಿರಸ್ಕಾರ, ಸ್ತ್ರೀ ಪುರುಷ ಸಮಾನತೆ, ವೇದಗಳ ಶ್ರೇಷ್ಠ ಪ್ರಾಚೀನ ಗ್ರಂಥಗಳ ಅಧ್ಯಯನ. ಇವುಗಳಲ್ಲಿ ಯಾವ್ದಾದ್ರು ಆರು ಪಾಯಿಂಟ್ಸ್ ಉತ್ತರಿಸಿದೆ ಅದರಲ್ಲೂ ಮೂರು ಅಂಕಗಳು ದೊರೆಯುವಂತದ್ದಾಗಿದೆ. ಇನ್ನು ಇಪ್ಪತ್ತೇಳನೇ ಪ್ರಶ್ನೆ ಇರುವಂತದ್ದು, ಸಾವಿರದ ಎಂಟುನೂರ ಐವತ್ತೇಳರ ದಂಗೆಯು ಹಲವಾರು ಕಾರಣಗಳಿಂದ ವಿಫಲವಾಯಿತು, ವಿವರಿಸಿ. ಹೇಗೆ ವಿಫಲ ಆಯಿತು, ಅದು ಯಾವ ಕಾರಣಗಳಿಂದ ವಿಫಲ ಆಯಿತು ಅನ್ನೋದನ್ನ ವಿವರಿಸಿ ಬರೆಯಬೇಕಾಗಿರುವಂತದ್ದಾಗಿದೆ. ದಂಗೆ ಇಡೀ ಭಾರತವನ್ನು ವ್ಯಾಪಿಸಿರಲಿಲ್ಲ. ರಾಜ ಅಥವಾ ರಾಣಿಯರ ಸ್ವಹಿತಾಸಕ್ತಿ ಹಕ್ಕು, ಯೋಜಿತ ದಂಗೆಯಾಗಿರಲಿಲ್ಲ. ಭಾರತೀಯ ಸೈನಿಕರಲ್ಲಿದ್ದ ಭಿನ್ನತೆ, ಸೂಕ್ತ ಮಾರ್ಗದರ್ಶನದ ಕೊರತೆ, ವ್ಯವಸ್ಥಿತ ಸಂಘಟನೆಯ ಕೊರತೆ, ಯುದ್ಧತಂತ್ರ, ಸೈನಿಕ ಪರಿಣಿತಿ, ನಿಶ್ಚಿತ ಗುರಿ ಇರಲಿಲ್ಲ. ಸಿಪಾಯಿಗಳು ಲೂಟಿ ದರೋಡೆ ಮಾಡಿದರು, ದೇಶೀಯ ರಾಜರು ಬೆಂಬಲ ನೀಡಿಲ್ಲ. ಇವುಗಳಲ್ಲಿ ಯಾವುದಾದ್ರೂ ಆರು ಪಾಯಿಂಟ್ಸ್ ಅನ್ನು ಉತ್ತರಿಸಿದೆ ಅದರಲ್ಲೂ ಸಂಪೂರ್ಣವಾಗಿರುವಂತಹ ಮೂರು ಅಂಕಗಳು ಇಲ್ಲಿ ದೊರೆಯುವಂತದ್ದಾಗಿದೆ. ಇನ್ನು ಇಪ್ಪತ್ತೆಂಟನೇ ಪ್ರಶ್ನೆ ಇರುವಂತದ್ದು, ರಷ್ಯಾದೊಂದಿಗೆ ಭಾರತದ ಸಂಬಂಧವನ್ನು ವಿವರಿಸಿ ಅಂತ ಹೇಳಿ ಕೇಳಿರುವಂತದ್ದಾಗಿದೆ. ಯಾವ ರೀತಿ ಸಂಬಂಧ ಇದೆ ಈ ಒಂದು ವಿದೇಶಾಂಗ ನೀತಿಗೆ ಸಂಬಂಧಿಸಿದಂತೆ Bharat Russia, Bharat America, Bharat China ಅಥವಾ ಭಾರತ ಪಾಕಿಸ್ತಾನ, ಈ ನಾಲ್ಕರಲ್ಲಿ ಯಾವ್ದಾದ್ರು ಒಂದು ಪ್ರಶ್ನೆ ಬಂದೇ ಬರುವಂತದ್ದಾಗಿರ್ತದೆ. ಹಾಗಾಗಿ ಇಲ್ಲಿ ರಷ್ಯಾದೊಂದಿಗಿನ ಸಂಬಂಧದ ಪ್ರಶ್ನೆ ಇರುವಂತದ್ದಾಗಿದೆ. ರಷ್ಯಾದೊಂದಿಗೆ ಉತ್ತಮ ಬಾಂಧವ್ಯ, ಸಾವಿರದ ಒಂಬೈನೂರ ಅರವತ್ತೆರಡರ ಚೈನಾ ದಾಳಿ ಖಂಡನೆ, ಸಾವಿರದ ಒಂಬೈನೂರ ಅರವತ್ತೊಂದರ ಗೋವಾ ವಿಮೋಚನೆಗೆ ಸಹಕಾರ, ಸಾವಿರದ ಒಂಬೈನೂರ ಅರವತ್ತರ ತಾಷ್ಕೆಂಟ್ ಒಪ್ಪಂದಕ್ಕಿಂತ ಮಧ್ಯಸ್ಥಿಕೆ, ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಇಪ್ಪತ್ತು ವರ್ಷಗಳ ಶಾಂತಿ ಮೈತ್ರಿ ಸಹಕಾರ ಒಪ್ಪಂದ, ಬಿಲಾಯಿ ಬೊಕ್ಯಾರೋ ಕಾರ್ಖಾನೆಗಳಿಗೆ ಸಹಕಾರ, ಕೈಗಾರಿಕೆ ವಾಣಿಜ್ಯ ಕ್ಷೇತ್ರ ಸಹಕಾರ, ಭದ್ರತಾ ಸಮಿತಿಯಲ್ಲಿ ಭಾರತಕ್ಕೆ ಖಾಯಂ ಸದಸ್ಯತ್ವ ಬೆಂಬಲ. ಇವುಗಳಲ್ಲಿ ಯಾವುದಾದ್ರೂ ಆರು ಪಾಯಿಂಟ್ಸ್ ಅನ್ನು ಉತ್ತರಿಸಿದೆ ಅದರಲ್ಲೂ ಸಂಪೂರ್ಣವಾಗಿರುವಂತಹ ಮೂರು ಅಂಕ ಇಲ್ಲಿ ದೊರೆಯುವಂತದ್ದಾಗಿದೆ. ಇನ್ನು ಇಪ್ಪತ್ತೊಂಬತ್ತನೇ ಪ್ರಶ್ನೆ ಇರುವಂತದ್ದು, ಸ್ವತಂತ್ರ ಭಾರತವು ಅಸ್ಪೃಶ್ಯತೆ ನಿವಾರಣೆಗಾಗಿ ತೆಗೆದುಕೊಂಡಿರುವ ಕ್ರಮಗಳಾವುವು ಅಂತ ಹೇಳಿ ಕೇಳಿರುವುದು. ಇದೊಂದು ಪ್ರಮುಖವಾಗಿರುವಂತಹ ಪ್ರಶ್ನೆಯಾಗಿರುವಂತದ್ದು. ಈ ಪ್ರಶ್ನೆ ಸಹ ರಿಪೀಟ್ ರಿಪೀಟ್ ಕೇಳುವಂತಹ ಸಾಧ್ಯತೆ ಇರುವಂತಹ ಪ್ರಶ್ನೆ ಸಹ ಆಗಿರುವಂತದ್ದು. ಸಂವಿಧಾನದ ಹದಿನೇಳನೇ ವಿಧಿ, ಅಸ್ಪೃಶ್ಯತಾ ಅಪರಾಧ ಕಾಯ್ದೆ ಸಾವಿರದ ಒಂಬೈನೂರ ಐವತ್ತೈದು, ನಾಗರಿಕ ಹಕ್ಕುಗಳ ಸಂರಕ್ಷಣಾ ಕಾಯ್ದೆ ಸಾವಿರದ ಒಂಬೈನೂರ ಎಪ್ಪತ್ತಾರು, ಅಸ್ಪೃಶ್ಯತೆ ಆಚರಣೆ ಶಿಕ್ಷಾರ್ಹ ಅಪರಾಧ, ಸಾರ್ವತ್ರಿಕ ಮತದಾನ ಮತ್ತು ಸಮಾನತೆ ಹಕ್ಕು, ಶೈಕ್ಷಣಿಕ ಉದ್ಯೋಗಾವಕಾಶಗಳಲ್ಲಿ ಮೀಸಲಾತಿ, ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರ ಶಾಸನ, ರಾಜ್ಯ ಸರ್ಕಾರಗಳಿಗೆ ವಿಶೇಷ ಜವಾಬ್ದಾರಿ. ಇವುಗಳಲ್ಲಿ ಯಾವುದಾದರೂ ಆರು ಪಾಯಿಂಟ್ಸ್ ಉತ್ತರಿಸಿದೆ ಅದರಲ್ಲೂ ಸಂಪೂರ್ಣವಾಗಿರುವಂತಹ ಮೂರು ಅಂಕಗಳು ದೊರೆಯುವಂತದ್ದಾಗಿದೆ. ಇನ್ನು ಮೂವತ್ತನೇ ಪ್ರಶ್ನೆ ಇರುವಂತದ್ದು, ಕೈಗಾರಿಕೆಗಳ ಸ್ಥಾನೀಕರಣದ ಮೇಲೆ ಪ್ರಭಾವ ಬೀರುವ ಅಂಶಗಳು. ಈ ಪ್ರಶ್ನೆ ಸಹ ಪ್ರಮುಖವಾಗಿರುವಂತಹ ಪ್ರಶ್ನೆಯಾಗಿರುವಂತದ್ದು.
ಅಥವಾ ಇದಕ್ಕೆ ಆಯ್ಕೆ ಇರುವಂತದ್ದು ಒಂದು ದೇಶದ ಅಭಿವೃದ್ಧಿಯಲ್ಲಿ ಸಾರಿಗೆಯ ಮಹತ್ವವನ್ನು ವಿವರಿಸಿ ಅಂತ ಹೇಳಿ ಕೇಳಿರುವಂಥದ್ದು. ಇಲ್ಲಿ ಕೈಗಾರಿಕೆಗಳ ಸ್ಥಾನೀಕರಣದ ಮೇಲೆ ಪ್ರಭಾವ ಬೀರುವಂತಹ ಅಂಶಗಳಲ್ಲಿ ಕಚ್ಚಾ ವಸ್ತುಗಳ ಸರಬರಾಜು, ಶಕ್ತಿ ಸಂಪನ್ಮೂಲಗಳ ಪೂರೈಕೆ, ಸಾರಿಗೆ ಸಂಪರ್ಕದ ವ್ಯವಸ್ಥೆ, ಮಾರುಕಟ್ಟೆ ಸೌಲಭ್ಯ, ಬಂಡವಾಳ, ಕಾರ್ಮಿಕರು ಮತ್ತು ನೀರು ದೊರೆಯುವಿಕೆ, ಸೂಕ್ತ ವಾಯುಗುಣ, ಸರ್ಕಾರದ ನೀತಿ ನಿಯಮಗಳು. ಇವುಗಳಲ್ಲಿ ಯಾವುದಾದ್ರೂ ಆರು ಪಾಯಿಂಟ್ಸ್ ಉತ್ತರಿಸಿದೆ ಅದರಲ್ಲೂ ಸಂಪೂರ್ಣವಾಗಿರುವಂತಹ ಮೂರು ಅಂಕಗಳು ಇಲ್ಲಿ ದೊರೆಯುವಂತದ್ದಾಗಿದೆ. ಇನ್ನು ಅಥವಾ ಪ್ರಶ್ನೆ ನೋಡಿದಾಗ ಒಂದು ದೇಶದ ಅಭಿವೃದ್ಧಿಯಲ್ಲಿ ಸಾರಿಗೆಯ ಮಹತ್ವವನ್ನು ವಿವರಿಸಿ ಅಂತ ಹೇಳಿ ಕೇಳಿರುವಂತದ್ದು. ಸಾರಿಗೆಯ ಮಹತ್ವ ಯಾವ ರೀತಿಯಾಗಿದೆ ಅಂದಾಗ ಸಂಪನ್ಮೂಲಗಳ ಅಭಿವೃದ್ಧಿ, ಕೃಷಿ ಅಭಿವೃದ್ಧಿ, ಕೈಗಾರಿಕಾ ಪ್ರಗತಿ, ಮಾರುಕಟ್ಟೆ ವಿಸ್ತರಣೆ, ದೇಶೀಯ ಮತ್ತು ವಿದೇಶಿ ವ್ಯಾಪಾರ ಅಭಿವೃದ್ಧಿ, ಉದ್ಯೋಗ ಸೃಷ್ಟಿ, ಜನರ ಆದಾಯ ಜೀವನ ಮಟ್ಟ ಸುಧಾರಣೆ, ಪ್ರವಾಸೋದ್ಯಮ ಅಭಿವೃದ್ಧಿ, ರಕ್ಷಣಾ ಪಡೆಗಳಿಗೆ ನೆರವು. ಯಾವುದಾದ್ರೂ ಆರು ಪಾಯಿಂಟ್ಸ್ ಉತ್ತರಿಸಿದೆ ಅದರಲ್ಲೂ ಸಹ ಸಂಪೂರ್ಣವಾಗಿರುವಂತಹ ಮೂರು ಅಂಕಗಳು ಇಲ್ಲಿ ದೊರೆಯುವಂತದ್ದಾಗಿದೆ. ಇನ್ನು ಮೂವತ್ತೊಂದನೇ ಪ್ರಶ್ನೆ, ಪ್ರವಾಹಗಳಿಂದ ಉಂಟಾಗುವ ಪರಿಣಾಮಗಳಾವುವು ಅಂತ ಹೇಳಿ ಕೇಳಿರುವಂಥದ್ದು. ಪ್ರವಾಹಗಳಿಂದ ಉಂಟಾಗುವಂತಹ ಪರಿಣಾಮಗಳು ಜೀವಹಾನಿ, ಆಸ್ತಿ ಹಾನಿ, ಬೆಳೆ ಮತ್ತು ಸಸ್ಯವರ್ಗ ಹಾನಿ, ಸಾರಿಗೆ ಸಂಪರ್ಕಗಳ ಅವ್ಯವಸ್ಥೆ, ಮಣ್ಣಿನ ಸವೆತ, ಮೂಲ ಸೌಕರ್ಯಗಳ ವ್ಯತ್ಯಯ. ಈ ರೀತಿಯಾಗಿ ಬರೆದಿದೆ, ಅದರಲ್ಲಿ ಮೂರು ಅಂಕ ದೊರೆಯುವಂತದ್ದಾಗಿದೆ. ಇನ್ನು ಮೂವತ್ತೆರಡನೇ ಪ್ರಶ್ನೆ, ಉತ್ಪಾದನಾಂಗಗಳ ಪೂರೈಕೆಯಲ್ಲಿ ಬದಲಾವಣೆಗಳು ಉಂಟಾಗಲು ಕಾರಣಗಳೇನು ಅಂತ ಹೇಳಿ ಕೇಳಿರುವಂಥದ್ದು. ಈ ಪ್ರಶ್ನೆಗೆ ಅಥವಾ ಆಯ್ಕೆ ಸಹ ಇರುವಂಥದ್ದು ಪಂಚಾಯತ್ ರಾಜ್ ಸಂಸ್ಥೆಯ ಪ್ರಮುಖ ಲಕ್ಷಣಗಳಾವುವು ಅಂತ ಹೇಳಿ ಕೇಳಿರುವಂಥದ್ದು. ಇಲ್ಲಿ ಉತ್ಪಾದನಾಂಗಗಳ ಪೂರೈಕೆಯಲ್ಲಿ ಬದಲಾವಣೆಗಳು ಉಂಟಾಗಲು ಕಾರಣಗಳೇನು ಅಂದಾಗ ಹೊಸ ಸಂಪನ್ಮೂಲಗಳ ಶೋಧ, ಶಿಕ್ಷಣ ಮತ್ತು ಕೌಶಲ್ಯ ಅಭಿವೃದ್ಧಿ, ಬಂಡವಾಳ ಸಂಚಯನ, ಜನಸಂಖ್ಯಾ ಬೆಳವಣಿಗೆ, ಉತ್ತಮ ತಾಂತ್ರಿಕತೆ. ಈ ರೀತಿಯಾಗಿ ಉತ್ತರಿಸಿದೆ ಅದರಲ್ಲಿ ಮೂರು ಅಂಕ ದೊರೆಯುವಂಥದ್ದು. ಇನ್ನು ಅಥವಾ ಪ್ರಶ್ನೆ ಇರುವಂಥದ್ದು ಪಂಚಾಯತ್ ರಾಜ್ ಸಂಸ್ಥೆಯ ಪ್ರಮುಖ ಲಕ್ಷಣಗಳಾವುವು ಅಂತ ಹೇಳಿ ಕೇಳಿರುವಂಥದ್ದು. ಪ್ರಮುಖ ಲಕ್ಷಣಗಳಿರುವಂಥದ್ದು ಮೂರು ಹಂತದ ಪಂಚಾಯಿತಿ ವ್ಯವಸ್ಥೆ, ನೇರ ಹಾಗೂ ನಿಯಮಿತ ಚುನಾವಣೆಗಳು, ಪರಿಶಿಷ್ಟ ಜಾತಿ, ಪಂಗಡ, ಹಿಂದುಳಿದ ವರ್ಗ ಮೀಸಲಾತಿ, ಹಣಕಾಸು, ಆಡಳಿತಾತ್ಮಕ ಮುಂಗಡ ಪತ್ರ ಮಂಡನೆ, ಲೆಕ್ಕ ಪರಿಶೋಧನೆ ಜವಾಬ್ದಾರಿ, ಕಾರ್ಯನಿರ್ವಾಹಕ ಇತರ ಸಿಬ್ಬಂದಿ, ಪಂಚಾಯಿತಿ ವಿಸರ್ಜನೆ, ರಚನೆ, ಕಟ್ಟುನಿಟ್ಟಿನ ಕ್ರಮಗಳು. ಯಾವುದಾದ್ರೂ ಆರು ಪಾಯಿಂಟ್ಸ್ ಉತ್ತರಿಸಿದೆ ಅದರಲ್ಲೂ ಸಹ ಸಂಪೂರ್ಣವಾಗಿರುವಂತಹ ಮೂರು ಅಂಕ ಇಲ್ಲಿ ದೊರೆಯುವಂಥದ್ದಾಗಿದೆ. ಇನ್ನು ಮೂವತ್ಮೂರನೇ ಪ್ರಶ್ನೆ, ಬ್ಯಾಂಕುಗಳ ಪ್ರಮುಖ ಕಾರ್ಯಗಳನ್ನು ತಿಳಿಸಿ ಅಂತ ಹೇಳಿ ಕೇಳಿರುವಂಥದ್ದು. ಇದಕ್ಕೆ ಆಯ್ಕೆ ಸಹ ಇರುವಂಥದ್ದು. ಅಥವಾ ಪ್ರಶ್ನೆ, ಉದ್ಯಮಗಾರಿಕೆಯ ಗುಣಲಕ್ಷಣಗಳನ್ನು ತಿಳಿಸಿ ಅಂತ ಹೇಳಿ ಕೇಳಿರುವಂಥದ್ದು. ಬ್ಯಾಂಕುಗಳ ಪ್ರಮುಖ ಕಾರ್ಯಗಳು ಠೇವಣಿ ಅಂಗೀಕಾರ, ಸಾಲ ನೀಡುವುದು, ಹಣದ ವರ್ಗಾವಣೆ, ಚೆಕ್ಕು, ಹುಂಡಿ, ಹಣ ವಸೂಲು, ಹುಂಡಿ ಸೋಡಿ ಮಾಡುವುದು, ಭದ್ರತಾ ಕಪಾಟು ಬಾಡಿಗೆ, ವಿದೇಶಿ ವಿನಿಮಯದ ವ್ಯವಹಾರದ ನಿರ್ವಹಣೆ, ಬೆಲೆ ಬಾಳುವ ವಸ್ತುಗಳ ಸುಪರ್ದಿ, ಸಾಲಪತ್ರ, ಜವಾಬ್ದಾರಿ ಪತ್ರ, ಸರ್ಕಾರದ ಹಣಕಾಸಿನ ವ್ಯವಹಾರ ನಿರ್ವಹಣೆ. ಯಾವುದಾದ್ರೂ ಆರು ಪಾಯಿಂಟ್ಸ್ ಉತ್ತರಿಸಿದೆ ಅದರಲ್ಲೂ ಸಂಪೂರ್ಣವಾಗಿರುವಂತಹ ಮೂರು ಅಂಕ ಇಲ್ಲಿ ದೊರೆಯುವಂತದ್ದಾಗಿದೆ. ಅಥವಾ ಪ್ರಶ್ನೆ ಇರುವಂತದ್ದು ಉದ್ಯಮ ಉದ್ಯಮಗಾರಿಕೆಯ ಗುಣಲಕ್ಷಣಗಳನ್ನು ತಿಳಿಸಿ ಅಂತ ಹೇಳಿ ಕೇಳಿರುವಂಥದ್ದು. ಉದ್ಯಮಗಾರಿಕೆ ಗುಣಲಕ್ಷಣಗಳು ಸೃಜನಾತ್ಮಕ, ಕ್ರಿಯಾತ್ಮಕ, ನಾಯಕತ್ವ, ಆತ್ಮವಿಶ್ವಾಸ, ಗುರಿ ಮುಟ್ಟುವಿಕೆ, ತಂಡವನ್ನು ಕಟ್ಟುವುದು, ಪ್ರಚೋದನೆಯ ಸಾಧನೆ, ಸಮಸ್ಯೆಯ ಪರಿಹಾರ, ನಷ್ಟಭರಿತಕ್ಕೆ ಸಿದ್ಧತೆ, ವಚನಬದ್ಧತೆ, ನಿರ್ಧಾರಗಳನ್ನು ಕೈಗೆತ್ತಿಕೊಳ್ಳುವುದು, ಹೊಸ ಪದ್ಧತಿ ರೂಢಿಗೆ ತರುವುದು. ಯಾವುದಾದ್ರೂ ಆರು ಪಾಯಿಂಟ್ಸ್ ಉತ್ತರಿಸಿದೆ ಅದರಲ್ಲೂ ಸಹ ಸಂಪೂರ್ಣವಾಗಿರುವಂತಹ ಮೂರು ಅಂಕಗಳು ದೊರೆಯುವಂತದ್ದಾಗಿದೆ. ಈಗ ಪ್ರಾಕ್ಟೀಸ್ ಮಾಡಿಕೊಳ್ಳುವಾಗ ಹೆಚ್ಚೆಚ್ಚು ಪಾಯಿಂಟ್ಸ್ ಗಳನ್ನ ಪ್ರಾಕ್ಟೀಸ್ ಮಾಡಿಕೊಳ್ಳಿ. ಸಾಧ್ಯವಾದಲ್ಲಿ ಒಂದ್ ಎರಡು ಪಾಯಿಂಟ್ಸ್ ಹೆಚ್ಚಿಗೆ ಬರಿಬಹುದು, ಅಥವಾ ನೆನಪಾಗದೇ ಇದ್ದಲ್ಲೂ ಆರು ಪಾಯಿಂಟ್ಸ್ ಗಳನ್ನು ಉತ್ತರಿಸದೆ ಆದಲ್ಲೂ ಸಹ ಅಂಕಗಳು ದೊರೆಯುವಂತದ್ದಾಗಿದೆ. ಇನ್ನು ಐದನೇ ವಿಭಾಗದಲ್ಲಿ ಎಂಟರಿಂದ ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಹೇಳಿ ಕೇಳಿರುವಂತದ್ದಾಗಿದೆ. ಇಲ್ಲಿ ನಾಲ್ಕು ಅಂಕದ ನಾಲ್ಕು ಪ್ರಶ್ನೆಗಳು, ಒಟ್ಟು ಹದಿನಾರು ಅಂಕಗಳು ಈ ಒಂದು ವಿಭಾಗದಲ್ಲಿ ಇರುವಂತದ್ದಾಗಿದೆ. ಮೂವತ್ನಾಲ್ಕನೇ ಪ್ರಶ್ನೆ ಇರುವಂತದ್ದು, ಭಾರತ ರಾಷ್ಟ್ರೀಯ ಹೋರಾಟದಲ್ಲಿ ಸುಭಾಷ್ ಚಂದ್ರ ಬೋಸ್ ರವರ ಪಾತ್ರವನ್ನು ವಿವರಿಸಿ ಅಂತ ಕೇಳಿರುವಂತದ್ದು. ನೇತಾಜಿ, ವಿದೇಶಗಳಿಗೆ ಪ್ರವಾಸ, ಸಮಾಜವಾದಿ ಪಕ್ಷ, ಹರಿಪುರ ಅಧಿವೇಶನ, ಫಾರ್ವರ್ಡ್ ಬ್ಲಾಕ್ ಪಕ್ಷ, ಬ್ರಿಟಿಷರ ಯುದ್ಧ ತಯಾರಿ, ಭಾರತೀಯರ ಪಾಲ್ಗೊಳ್ಳುವಿಕೆ ವಿರೋಧ, ಜರ್ಮನಿಯ ಸಹಾಯ, ಯುದ್ಧ ಕೈದಿಗಳ ಸಂಘಟನೆ, ಆಜಾದ್ ಹಿಂದ್ ರೇಡಿಯೋ ಭಾಷಣ ಪ್ರಸಾರ, Rash Behari Bose, Indian Independence League, I N A ಮುಖಂಡತ್ವ, ದೆಹಲಿ ಚಲೋ, ನನಗೆ ರಕ್ತ ಕೊಡಿ ನಾನು ನಿಮಗೆ ಸ್ವಾತಂತ್ರ್ಯ ನೀಡಲು ಪ್ರಮಾಣೀಕರಿಸುತ್ತೇನೆ, ರಂಗೂನಿನ ಮೂಲಕ ದೆಹಲಿಯ ವಶಕ್ಕೆ ಪ್ರಯತ್ನ, ಬರ್ಮಾದ ಗಡಿಯಲ್ಲಿ ಸಶಸ್ತ್ರ ಹೋರಾಟ, ವಿಮಾನಾಪಘಾತದಲ್ಲಿ ಮರಣ. ಇದರಲ್ಲಿ ಯಾವುದಾದ್ರೂ ಎಂಟು ಪಾಯಿಂಟ್ಸ್ ಉತ್ತರಿಸಿದೆ ಅದರಲ್ಲೂ ಸಹ ಪ್ರತಿಯೊಂದಕ್ಕೂ ಅರ್ಧ ಅರ್ಧ ಅಂಕದಂತೆ ಒಟ್ಟು ನಾಲ್ಕು ಅಂಕಗಳು ಇಲ್ಲಿ ದೊರೆಯುವಂಥದ್ದು ಆಗಿದೆ. ಇನ್ನು ಮೂವತ್ತೈದನೇ ಪ್ರಶ್ನೆ ಇರುವಂಥದ್ದು, ಭಾರತ ಸ್ವಾತಂತ್ರ್ಯ ಹೋರಾಟದಲ್ಲಿ ವಿವಿಧ ಬುಡಕಟ್ಟು ವರ್ಗಗಳ ಬಂಡಾಯಗಳನ್ನು ವಿವರಿಸಿ ಅಂತ ಹೇಳಿ ಕೇಳಿರುವಂಥದ್ದು. ಈ ಪ್ರಶ್ನೆಗೆ ಅಥವಾ ಆಯ್ಕೆ ಸಹ ಇರುವಂತದ್ದಾಗಿದೆ. ಭಾರತ ಸ್ವತಂತ್ರ ಹೋರಾಟದಲ್ಲಿ ತೀವ್ರಗಾಮಿಗಳ ಪಾತ್ರವನ್ನು ವಿವರಿಸಿ ಅಂತ ಹೇಳಿ ಕೇಳಿರುವಂತದ್ದಾಗಿದೆ. ಈಗ ಮೊದಲನೇ ಪ್ರಶ್ನೆ ಉತ್ತರ ನೋಡೋಣ. ಭಾರತ ಸ್ವತಂತ್ರ ಹೋರಾಟದಲ್ಲಿ ವಿವಿಧ ಬುಡಕಟ್ಟು ವರ್ಗಗಳ ಬಂಡಾಯ ಯಾವ ರೀತಿಯಾಗಿರುವುದು ಅಂದಾಗ, ಬ್ರಿಟಿಷರ ಕಂದಾಯ ಮತ್ತು ಅರಣ್ಯ ನೀತಿ, ಸಂತಾಲರ ದಂಗೆ, ಕೋಲರ ದಂಗೆ, ಮುಂಡ ಚಳುವಳಿ, ಸಂತಾಲ ಬುಡಕಟ್ಟು ಜನಾಂಗ, ಬಂಗಾಳ ಒರಿಸ್ಸಾದ ಗುಡ್ಡಗಾಡು ಪ್ರದೇಶ, ಜಮೀನ್ದಾರಿ ಪದ್ಧತಿ ನಿರ್ಗತಿಕ, ಜಮೀನ್ದಾರರು ಲೇವಾದೇವಿಗಾರರು ಕಂಪನಿಯಿಂದ ಶೋಷಣೆ, ಸಂತಾಲರ ರಹಸ್ಯ ಸಭೆ, ಬಾರಾಹತ್ ಭಾಗತ್ಪುರ್ ರಾಜ್ಮಹಲ್ ದಂಗೆಯ ತೀವ್ರತೆ, ಜಮೀನ್ದಾರರು ಲೇವಾದೇವಿಗಾರರ ಪಲಾಯನ, ಶತ್ರುಗಳ ಹತ್ಯೆ, ಸೇನೆಯ ಬಳಕೆ, ಮುಂದಿನ ಹೋರಾಟಗಳಿಗೆ ಪ್ರೇರಣೆ. ಇವುಗಳಲ್ಲಿ ಯಾವುದಾದ್ರೂ ಎಂಟು ಪಾಯಿಂಟ್ಸ್ ಉತ್ತರಿಸಿದೆ ಅದರಲ್ಲೂ ಸಂಪೂರ್ಣವಾಗಿರುವಂತಹ ನಾಲ್ಕು ಅಂಕ ಇಲ್ಲಿ ದೊರೆಯುವಂತದ್ದಾಗಿದೆ. ಅಥವಾ ಪ್ರಶ್ನೆ ಇರುವಂತದ್ದು, ಭಾರತ ಸ್ವತಂತ್ರ ಹೋರಾಟದಲ್ಲಿ ತೀವ್ರಗಾಮಿಗಳ ಪಾತ್ರವನ್ನು ವಿವರಿಸಿ ಅಂದಾಗ ತೀವ್ರಗಾಮಿಗಳ ಪಾತ್ರ ಈ ರೀತಿಯಾಗಿರುವಂತದ್ದು: ಬಂಗಾಳ ವಿಭಜನೆಯ ವಿರೋಧ, ಸ್ವದೇಶಿ ಚಳುವಳಿ, ಪೂರ್ಣ ಸ್ವರಾಜ್ಯ, ಧಾರ್ಮಿಕ ಆಚರಣೆಗಳ ಮೂಲಕ ಜನರ ಸಂಘಟನೆ, ತಿಲಕರಿಂದ ಸ್ವರಾಜ್ಯ ನನ್ನ ಜನ್ಮಸಿದ್ಧ ಹಕ್ಕು ಅದನ್ನು ಪಡೆದೇ ತೀರುವೆ, ಗಣೇಶ, ಶಿವಾಜಿ, ದುರ್ಗಾ ಉತ್ಸವ, ಕೇಸರಿ, ಮರಾಠ ಪತ್ರಿಕೆ, ಕ್ರಾಂತಿಕಾರಕ ಬರವಣಿಗೆ, ತಿಲಕರ ಬಂಧನ, ಗೀತಾ ರಹಸ್ಯ, ಲಾಲ್ ಬಾಲ್ ಪಾಲ್, ಅರಬಿಂದೋ ಘೋಷ್ ಪ್ರಮುಖ ತೀವ್ರವಾದಿಗಳು. ಇನ್ನು ಮೂವತ್ತಾರನೇ ಪ್ರಶ್ನೆ ಇರುವಂತದ್ದು, ಮಹಿಳೆಯರ ಸ್ಥಾನಮಾನ ಉತ್ತಮಪಡಿಸಲು ಸರ್ಕಾರವು ಕೈಗೊಂಡಿರುವ ಕ್ರಮಗಳ.
ಇಲ್ಲಿ ಮಹಿಳೆಯರ ಸ್ಥಾನಮಾನಕ್ಕೆ ಅದನ್ನು ಅಭಿವೃದ್ಧಿಪಡಿಸುವುದಕ್ಕೆ, ಉತ್ತಮಪಡಿಸುವುದಕ್ಕೆ ಸಂಬಂಧಿಸಿದಂತೆ ಒಂದು ಪ್ರಶ್ನೆ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ ಆಗಿರುವಂತದ್ದು. ಮುಂದಿನ ಪರೀಕ್ಷೆಗಳಲ್ಲೂ ಸಹ ಈ ಒಂದು ಮಹಿಳೆಯರ ಸ್ಥಾನಮಾನ ಉತ್ತಮಪಡಿಸುವುದಕ್ಕೆ ಇರುವಂತಹ ಕ್ರಮಗಳಿಗೆ ಸಂಬಂಧಿಸಿದಂತೆ, ಸ್ಥಾನಮಾನಕ್ಕೆ ಸಂಬಂಧಿಸಿದಂತೆ ಒಂದು ಪ್ರಶ್ನೆ ಬರಬಹುದಾಗಿರುವಂತಹ ಸಾಧ್ಯತೆ ಇರುವಂತದ್ದು. ಹಾಗಾಗಿ ಇದನ್ನ ಪ್ರಾಕ್ಟೀಸ್ ಮಾಡಿಕೊಳ್ಬಹುದು. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಮಹಿಳಾ ಶಿಕ್ಷಣ, ಬಾಲ್ಯ ವಿವಾಹ ನಿಷೇಧ ಕಾಯ್ದೆ, ವರದಕ್ಷಿಣೆ ನಿಷೇಧ ಕಾಯ್ದೆ, ಸ್ತ್ರೀ ಶಕ್ತಿ ಯೋಜನೆ, ಸ್ವ ಉದ್ಯೋಗಕ್ಕೆ ಸಾಲ ಸಬ್ಸಿಡಿ, ಮಹಿಳಾ ಮಂಡಲಗಳು, ಸ್ತ್ರೀ ಶಕ್ತಿ ಸಂಘಗಳು, ಮಹಿಳಾ ಸಹಕಾರಿ ಸಂಘಗಳು, ಮಹಿಳಾ ಆಯೋಗ, ಉದ್ಯೋಗಗಳಲ್ಲಿ ಮೀಸಲಾತಿ, ಶಾಸಕಾಂಗ, ಸಂಸತ್ತು, ಸ್ಥಳೀಯ ಆಡಳಿತ ಸಂಸ್ಥೆ ಮೀಸಲಾತಿ, ಇವುಗಳಲ್ಲಿ ಯಾವುದಾದ್ರೂ ಎಂಟು ಪಾಯಿಂಟ್ಸ್ ಉತ್ತರಿಸಿದೆ ಅದರಲ್ಲೂ ಸಂಪೂರ್ಣವಾಗಿರುವಂತಹ ನಾಲ್ಕು ಅಂಕ ದೊರೆಯುವಂತದ್ದಾಗಿದೆ. ಇನ್ನು ಮೂವತ್ತೇಳನೇ ಪ್ರಶ್ನೆ ಇರುವಂತದ್ದು, ಭಾರತದಲ್ಲಿ ರೂಢಿಯಲ್ಲಿರುವ ವಿವಿಧ ಕೃಷಿ ವಿಧಾನಗಳನ್ನು ಪಟ್ಟಿ ಮಾಡಿ. ಯಾವ್ಯಾವ ಕೃಷಿ ವಿಧಾನಗಳಿವೆ ಅನ್ನೋದನ್ನ ಪಟ್ಟಿ ಮಾಡಬೇಕಾಗಿರುವಂತದ್ದು. ಜೀವನಾಧಾರಿತ ಬೇಸಾಯ, ವರ್ಗಾವಣೆ ಬೇಸಾಯ, ಸ್ಥಿರ ಬೇಸಾಯ, ಸಾಂದ್ರ ಬೇಸಾಯ, ವಾಣಿಜ್ಯ ಬೇಸಾಯ, ಮಿಶ್ರಣ ಬೇಸಾಯ, ನೆಡುತೋಪು ಬೇಸಾಯ, ಒಣ ಬೇಸಾಯ, ಆರ್ದ್ರ ಬೇಸಾಯ, ನೀರಾವರಿ ಬೇಸಾಯ. ಇವುಗಳಲ್ಲಿ ಯಾವುದಾದ್ರೂ ಎಂಟು ಪಾಯಿಂಟ್ಸ್ ಅನ್ನು ಉತ್ತರಿಸಿದೆ ಅದರಲ್ಲೂ ಸಹ ಸಂಪೂರ್ಣವಾಗಿರುವಂತಹ ನಾಲ್ಕು ಅಂಕಗಳು ಇಲ್ಲಿ ದೊರೆಯುವಂತದ್ದಾಗಿದೆ. ಇನ್ನು ಆರನೇ ವಿಭಾಗದಲ್ಲಿ ಮೂವತ್ತೆಂಟನೇ ಪ್ರಶ್ನೆ ಇರುವಂತದ್ದು, ಕೊನೆಯ ಪ್ರಶ್ನೆ ಇರುವಂತದ್ದು, ಭಾರತ ನಕ್ಷೆಯನ್ನು ಬರೆದು ಅದರಲ್ಲಿ ಈ ಕೆಳಗಿನವುಗಳನ್ನು ಗುರುತಿಸಿ ಅಂತ ಕೇಳಿರುವಂತದ್ದು. ಒಂದು ಅಂಕ. ಭಾರತ ನಕ್ಷೆ ಬರೆಯುವುದಕ್ಕೆ, ಇನ್ನು ಒಂದೊಂದು ಸ್ಥಳಗಳನ್ನು ಗುರುತಿಸುವುದಕ್ಕೆ ಒಂದೊಂದು ಅಂಕದಂತೆ ನಾಲ್ಕು ಅಂಕ, ಒಟ್ಟು ಐದು ಅಂಕಗಳು ಇಲ್ಲಿರುವಂತದ್ದಾಗಿದೆ. ಎಂಬತ್ತೆರಡೂವರೆ ಡಿಗ್ರಿ ಪೂರ್ವರೇಖಾಂಶ, ನರ್ಮದಾ ನದಿ, ನವಮಂಗಳೂರು ಬಂದರು, ಭಾಕ್ರಾನಂಗಲ್ ಯೋಜನೆ, ಈ ನಾಲ್ಕು ಸ್ಥಳಗಳನ್ನ ಗುರುತಿಸಬೇಕಾಗಿರುವಂಥದ್ದು. ಮೊದಲು ನೀಟಾಗಿ ಭಾರತ ನಕಾಶೆಯನ್ನ ಬರೆದುಕೊಳ್ಬೇಕಾಗಿರುವಂಥದ್ದು. ಅದನ್ನ ಬರೆದುಕೊಂಡಾದ ನಂತರ ಈ ಒಂದು ನಾಲ್ಕು ಸ್ಥಳಗಳು ಎಂಬತ್ತೆರಡೂವರೆ ಡಿಗ್ರಿ ಪೂರ್ವರೇಖಾಂಶ ಇಲ್ಲಿ ಈ ರೀತಿಯಾಗಿ ಡ್ಯಾಶ್ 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 ಹಾಕಿ ಅಥವಾ ಗೆರೆ ಎಳೆದು ಗುರುತಿಸಬಹುದಾಗಿರುವಂಥದ್ದು ಆಗಿದೆ. ಹೀಗೆ ಗುರುತಿಸಿದೆ ಆದರೆ ಇದಕ್ಕೆ ಒಂದು ಅಂಕ ಇರುವಂತದ್ದಾಗಿದೆ. ನಕಾಶೆಗೆ ಒಂದು ಅಂಕ, ಇದಕ್ಕೆ ಒಂದು ಅಂಕ. ಇನ್ನು ಬಿ ನರ್ಮದಾ ನದಿ ಕೇಳಿರುವಂಥದ್ದು. ನರ್ಮದಾ ನದಿನ ಈ ರೀತಿಯಾಗಿ ಹೀಗೆ ಗುರುತಿಸಿದೆ ಆದಲ್ಲಿ ಒಂದು ಅಂಕ ಇಲ್ಲಿ ದೊರೆಯುವಂತದ್ದಾಗಿದೆ. ಇನ್ನು ಸಿ ನವಮಂಗಳೂರು ಕೇಳಿರುವಂಥದ್ದು. ನವಮಂಗಳೂರು ಬಂದರು ಇಲ್ಲಿರುವಂತದ್ದಾಗಿದೆ. ಇದನ್ನು ಹೀಗೆ ಗುರುತಿಸಿದೆ ಆದಲ್ಲಿ ಒಂದು ಅಂಕ ದೊರೆಯುವಂಥದ್ದು. ಇನ್ನು ಡಿ ಭಾಕ್ರಾನಂಗಲ್ ಯೋಜನೆ ಇರುವಂಥದ್ದು. ಹೀಗೆ ಇಲ್ಲಿ ಭಾಕ್ರಾನಂಗಲ್ ಯೋಜನೆ ಇಲ್ಲಿ ಡ್ಯಾಮ್ ಇರುವಂಥದ್ದು. ಇದನ್ನು ಗುರುತಿಸಿದೆ ಆದಲ್ಲಿ ಒಂದು ಅಂಕ ದೊರೆಯುವಂಥದ್ದು. ಒಟ್ಟು ಐದು ಅಂಕಗಳು ಹೀಗೆ ಇಲ್ಲಿ ಸಂಪಾದನೆ ಮಾಡಿಕೊಳ್ಬೇಕಾಗಿರುವಂತದ್ದಾಗಿದೆ. ಈ ರೀತಿಯಾಗಿ ಈ ಒಂದು ಪ್ರಶ್ನೆ ಪತ್ರಿಕೆಯ ಮಾದರಿ ಉತ್ತರಗಳು ಇಲ್ಲಿರುವಂತದ್ದಾಗಿದೆ. ಮುಂಬರುವಂತಹ ಪರೀಕ್ಷೆಗೆ ಸಿದ್ಧತೆ ನಡೆಸ್ತಾ ಇರುವಂತಹ ವಿದ್ಯಾರ್ಥಿಗಳಿಗೆ ಇಲ್ಲಿರುವಂತಹ ಉತ್ತರಗಳನ್ನ ಬಿಡಿಸಿ ಬಿಡಿಸಿ ಪ್ರಾಕ್ಟೀಸ್ ಮಾಡಿಕೊಳ್ಳುವುದರ ಮೂಲಕ ಪರೀಕ್ಷೆ ಬರೆಯುವುದಕ್ಕೆ ಅಭ್ಯಾಸ ಮಾಡಿಕೊಳ್ಳಬಹುದಾಗಿರುವಂತದ್ದಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಇತರ ಎಲ್ಲ ವರ್ಷಗಳ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸಿರುವಂತಹ ವಿಡಿಯೋಗಳು ವೀಕ್ಷಿಸುವುದಕ್ಕಾಗಿ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಪ್ಲೇ ಲಿಸ್ಟ್ ಇರುತ್ತೆ. ಆ ಪ್ಲೇ ಲಿಸ್ಟ್ ಕ್ಲಿಕ್ ಮಾಡಿದಾಗ ಇತರ ಎಲ್ಲ ವಿಡಿಯೋಗಳು ನಿಮಗೆ ಕಾಣಿಸ್ತಾ ಇರ್ತವೆ. ನಿಮಗೆ ಬೇಕಾಗಿರುವಂತಹ ವಿಡಿಯೋವನ್ನು ನೀವು ವೀಕ್ಷಣೆ ಮಾಡಿಕೊಂಡು ಬರಬಹುದಾಗಿರುವಂತದ್ದಾಗಿದೆ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.